ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, 10 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಕಾಮನ್ವೆಲ್ತ್ ಒಕ್ಕೂಟದ ಬಗ್ಗೆ ತಿಳಿಸಿ, ಕಾಮನ್ವೆಲ್ತ್ ಒಕ್ಕೂಟದ ಧ್ಯೇಯಗಳನ್ನು ತಿಳಿಸಿ, ಅದರ ಗುರಿ ಉದ್ದೇಶಗಳನ್ನು ತಿಳಿಸಿ ಅಂತ ಕೇಳಿರ್ತಾರೆ. ಕಾಮನ್ವೆಲ್ತ್ ಒಕ್ಕೂಟದ ಬಗ್ಗೆ ತಿಳಿದುಕೊಳ್ಳುವ. ಕಾಮನ್ವೆಲ್ತ್ ಒಕ್ಕೂಟ ಅಂದರೆ ಅದೊಂದು ಸಂಘಟನೆ, ಅಂತಾರಾಷ್ಟ್ರೀಯ ಸಂಘಟನೆಯಾಗಿರುವಂಥದ್ದು. ಇದು ಸರ್ಕಾರಿ ಜಾಗತಿಕ ಸಂಘಟನೆಗಳಲ್ಲಿ ಒಂದಾಗಿದೆ. ದ್ವಿತೀಯ ಮಹಾಯುದ್ಧದ ಮೊದಲು ಹಾಗೂ ನಂತರದ ಅವಧಿಯಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಕಾಮನ್ವೆಲ್ತ್ ಒಕ್ಕೂಟ ಯಾವಾಗ ಆರಂಭವಾಯಿತು? ಅದು ಎರಡನೇ ಮಹಾಯುದ್ಧ ಉಂಟಲ್ಲ, ಆ ಎರಡನೇ ಮಹಾಯುದ್ಧ ಆಗುವ ಮೊದಲು ಮತ್ತು ನಂತರದಲ್ಲಿ ಅದರ ಅಸ್ತಿತ್ವ ಬಂತು. ಅಂತಾರಾಷ್ಟ್ರೀಯ ಸಂಘಟನೆಗಳಲ್ಲಿ ಕಾಮನ್ವೆಲ್ತ್ ರಾಷ್ಟ್ರಗಳ ಒಕ್ಕೂಟ ಒಂದಾಗಿರುವಂಥದ್ದು ಕಾಣ್ಬೋದು. ಇನ್ನು ಮುಖ್ಯವಾಗಿ ಈ ಕಾಮನ್ವೆಲ್ತ್ ಒಕ್ಕೂಟದಲ್ಲಿ ಇರುವಂತಹ ಧ್ಯೇಯಗಳೇನು, ಅದರ ಗುರಿ ಉದ್ದೇಶಗಳೇನು ಎಲ್ಲ ತಿಳಿದುಕೊಳ್ಳುವ. ಅದರ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ನಾವು ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕಾಗ್ತದೆ. ಕೇವಲ ಈ ಪಾಯಿಂಟ್ಸನ್ನು ಬರೆದ್ರೆ ಸಾಕಾಗೋದಿಲ್ಲ. ನೀವು 10 ಮಾರ್ಕಿಗೆ ಕೇಳಿದರೆ 3ರಿಂದ 4 ಪೇಜ್ಗಳಷ್ಟು ಬರಿಬೇಕಾಗ್ತದೆ. ಪಾಯಿಂಟ್ಸನ್ನೆಲ್ಲ ಬರ್ಕೊಂಡು ಅದರ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಕಾಮನ್ವೆಲ್ತ್ ರಾಷ್ಟ್ರಗಳ ಒಕ್ಕೂಟದ ಧ್ಯೇಯಗಳನ್ನು ಒಂದೊಂದೇ ಆಗಿ ನಾವು ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಪ್ರಜಾಪ್ರಭುತ್ವ ಮತ್ತು ಮಾನವನ ಹಕ್ಕುಗಳ ರಕ್ಷಣೆ ಮಾಡ್ತದೆ. ಯಾವುದು? ಕಾಮನ್ವೆಲ್ತ್ ರಾಷ್ಟ್ರಗಳ ಒಕ್ಕೂಟಗಳು ಮೊದಲು ಪ್ರಜಾಪ್ರಭುತ್ವ ಹಾಗೂ ಮಾನವನ ಹಕ್ಕುಗಳ ರಕ್ಷಣೆ ಮಾಡ್ತದೆ. ಪ್ರಜಾಪ್ರಭುತ್ವ ಮತ್ತು ಮಾನವನ ಹಕ್ಕುಗಳ ರಕ್ಷಣೆಯನ್ನು ಮಾಡ್ತದೆ. 2, ಸದಸ್ಯ ರಾಷ್ಟ್ರಗಳ ಕಲ್ಯಾಣ ಹಾಗೂ ಆರ್ಥಿಕ ಅಭಿವೃದ್ಧಿಯನ್ನು ಮಾಡ್ತದೆ. ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅಂದರೆ ಹಣಕಾಸಿನ ವಿಷಯ ಎಲ್ಲ ಇರ್ಬೋದು, ಅದೆಲ್ಲ ಕೂಡ ಅಭಿವೃದ್ಧಿಯನ್ನು ಮಾಡುವಂತಹ ಒಂದು ಧ್ಯೇಯ ಅದರದ್ದಾಗಿದೆ. ವಿಶ್ವಸಂಸ್ಥೆಗೆ ಬೆಂಬಲವನ್ನು ನೀಡ್ತದೆ. ಮೈತ್ರಿ ಸ್ವಾತಂತ್ರ್ಯಕ್ಕೆ ಮಾನ್ಯತೆಯನ್ನು ನೀಡ್ತದೆ. ವರ್ಣ, ಮತಧರ್ಮ, ರಾಜಕೀಯ ನಂಬಿಕೆ ಇತ್ಯಾದಿ ಅಂಶಗಳ ಆಧಾರದ ಮೇಲೆ ಭೇದ ಭಾವವನ್ನೆನಿಸದೆ ಸಮಾನತೆಯನ್ನು ಒದಗಿಸಬೇಕು. 6ನೇ ಪಾಯಿಂಟ್, ಮುಕ್ತಿ ರಾಯಭಾರವನ್ನು ಬೆಂಬಲಿಸಬೇಕು. ಮುಕ್ತಿ ರಾಯಭಾರವನ್ನು ಬೆಂಬಲಿಸಬೇಕು. 7, ಸಾಮ್ರಾಜ್ಯವಾದ ಮತ್ತು ವರ್ಣಭೇದವನ್ನು ಪ್ರತಿಭಟಿಸುವುದು. ಆರ್ಥಿಕ, ಸಾಮಾಜಿಕ, ಭೌತಿಕ, ಸಾಂಸ್ಕೃತಿಕ ಹಿರಿಮೆಗಾಗಿ ಶ್ರಮಿಸುವುದು. 9, ಯುದ್ಧದ ಕಾರಣಗಳನ್ನು ನಿವಾರಿಸುವುದು. 10, ವರ್ಣದ್ವೇಷ, ಶೋಷಣೆ, ಅನ್ಯಾಯವನ್ನು ವಿರೋಧಿಸುವುದು. ಇದು ಕಾಮನ್ವೆಲ್ತ್ ಒಕ್ಕೂಟದ ಧ್ಯೇಯ. ಹಾಗೆ ಅದರ ಮುಖ್ಯ ಗುರಿ ಉದ್ದೇಶಗಳನ್ನು ನೋಡುವುದಾದರೆ 3 ಪಾಯಿಂಟ್ಸನ್ನು ನಾವು ಕಾಣ್ಬೋದಾಗಿದೆ. 1, ಪ್ರಜಾಪ್ರಭುತ್ವವನ್ನು ಕಾಪಾಡುವುದು. 2, ಸಂರಕ್ಷಣೆಯನ್ನು ಒದಗಿಸುವುದು. 3, ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವಂಥದ್ದು. ಕಾಮನ್ವೆಲ್ತ್ ರಾಷ್ಟ್ರಗಳ ಮುಖ್ಯ ಗುರಿ ಉದ್ದೇಶ ಅಂದರೆ ಪ್ರಜಾಪ್ರಭುತ್ವವನ್ನು ಕಾಪಾಡುವಂಥದ್ದು. ಕಾಮನ್ವೆಲ್ತ್ ರಾಷ್ಟ್ರಗಳ ಮೊದಲನೆಯ ಮುಖ್ಯ ಗುರಿ ಅಥವಾ ಉದ್ದೇಶ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವವನ್ನು ಏನೇ ಕಷ್ಟ ಬಂದರೂ ಕೂಡ ಕಾಪಾಡಬೇಕು ಎಂಬ ಒಂದು ಗುರಿ ಅದಕ್ಕೆ ಇದೆ.
ಮಾನವನ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ಕಾಪಾಡುವುದು, ಮಾನವನ ವ್ಯಕ್ತಿತ್ವದ ಘನತೆಯನ್ನು ಕಾಪಾಡುವುದು ಕಾಮನ್ವೆಲ್ತ್ ಸಂಘರಾಷ್ಟ್ರದ ಉದ್ದೇಶಗಳಲ್ಲಿ ಸೇರಿದೆ. ಇನ್ನು ಎರಡನೇದಾಗಿ ಸಂರಕ್ಷಣೆಯನ್ನು ಒದಗಿಸ್ತದೆ. ಅಂದರೆ ಇದರ ಮುಖ್ಯ ಗುರಿ ಸಂರಕ್ಷಣೆಯನ್ನು ನೀಡುವಂಥದ್ದು, ರಾಷ್ಟ್ರಗಳ ಸಂರಕ್ಷಣೆಯ ಭಾರವನ್ನು ಹೊರುವಂಥದ್ದು. ಅಂದರೆ ಯಾವುದೇ ಒಂದು ಕಾಮನ್ವೆಲ್ತ್ ರಾಷ್ಟ್ರದ ಮೇಲೆ ಪರಕೀಯರಿಂದ ಆಕ್ರಮಣವಾದಾಗ ಅದನ್ನು ಎಲ್ಲ ಕಾಮನ್ವೆಲ್ತ್ ರಾಷ್ಟ್ರಗಳು ಸಾಮೂಹಿಕವಾಗಿ ಎದುರಿಸಿ ಸದಸ್ಯ ರಾಷ್ಟ್ರವನ್ನು ರಕ್ಷಿಸುವಂಥದ್ದು ಕೆಲಸವನ್ನು ಅದು ಮಾಡ್ತದೆ. ಇನ್ನು ಆರ್ಥಿಕ ಅಭಿವೃದ್ಧಿಯನ್ನು ಮಾಡುವಂಥದ್ದು, ಆರ್ಥಿಕ ಅಭಿವೃದ್ಧಿಯನ್ನು ಮಾಡುವಂಥದ್ದು ಕಾಮನ್ವೆಲ್ತ್ ರಾಷ್ಟ್ರ ಸಂಘದ ಮೂರನೆಯ ಮುಖ್ಯ ಗುರಿ ಅಥವಾ ಉದ್ದೇಶ. ಹಿಂದುಳಿದ ಕಾಮನ್ವೆಲ್ತ್ ರಾಷ್ಟ್ರಗಳು ಹಿಂದುಳಿದ ಕಾಮನ್ವೆಲ್ತ್ ರಾಷ್ಟ್ರಗಳಿಗೆ ಆರ್ಥಿಕ ಸಹಾಯ ಸಲ್ಲಿಸಬೇಕು. ಇದರಿಂದ ಹಿಂದುಳಿದ ಸದಸ್ಯ ರಾಷ್ಟ್ರಗಳು ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯವಾಗ್ತದೆ. ಈ ರೀತಿಯಾಗಿ ನಮ್ಮ ಕಾಮನ್ವೆಲ್ತ್ ರಾಷ್ಟ್ರಗಳ ಮುಖ್ಯವಾದ ಗುರಿ ಉದ್ದೇಶವನ್ನು ಹೊಂದಿರುವಂಥದ್ದು. 10 ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಇದು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಆದರೆ ಆಗಿದೆ. ಇದನ್ನು ನೀವು ಜನರಲ್ ಆಗಿ ಓದ್ಕೊಂಡು ಹೋಗಿ, ಯಾವ ರೀತಿ ಅಭಿವೃದ್ಧಿ ಮಾಡ್ತದೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ತದೆ, ಆರ್ಥಿಕ ಅಭಿವೃದ್ಧಿ ಮಾಡ್ತದೆ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಅದನ್ನೆಲ್ಲ ಕೂಡ ಉತ್ತಮಪಡಿಸ್ತದೆ ಅಂತೆಲ್ಲ ಬರಿತಾ ಹೋಗಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.